ಹಾಯ್ ಕರ್ನಾಟಕ, ನಮಸ್ತೆ ಎಲ್ಲರಿಗೂ. ಇವತ್ತು ಹೊಸ ಬ್ಲಾಗ್ನಲ್ಲಿ ಎಲ್ಲರಿಗೂ ಸುಸ್ವಾಗತ. ಇವತ್ತು ಬಂದು ಕೃಷ್ಣನ ಜನ್ಮಾಷ್ಟಮಿ. ನಮ್ಮ ಬೆಂಗಾಲೀಸ್ ಕಡೆ, ನಮ್ಮ ಈ ಕಡೆ ಸ್ವಲ್ಪ ಪೂಜೆ ಮಾಡ್ತಾರೆ ಎಲ್ಲರೂ ಸೇರಿಕೊಂಡು. ಒಬ್ಬರು ಮನೆಯಲ್ಲಿ ತೆಂಗಿನಕಾಯಿ ಇದೆಯಲ್ಲ, ಅದ್ರ ಜೊತೆ ಆಟ ಆಡ್ತಾರೆ. ಅದ್ರ ಜೊತೆ ಐದಾರು ಏನೋ ಫ್ರೂಟ್ಸ್ ಇರುತ್ತೆ. ಸೊ ಎಲ್ಲ ಪೂಜೆ ಮಾಡಿ, ಕೃಷ್ಣನ ಪೂಜೆ ಮಾಡಿ, ಹರೇ ಕೃಷ್ಣ ಎಲ್ಲ ಆಡ್ ಆಡ್ಬಿಟ್ಟು ಎಲ್ಲರೂ ಆಟ ಆಡ್ತೀವಿ ಊರ್ಗುರು ಅಲ್ಲ. ಸೊ ಹೇಗೆ ಆಟ ಆಡ್ತೀವಿ ಎಲ್ಲರೂ ನೀವು ಈ ವಿಡಿಯೋನಲ್ಲಿ ನೋಡಿರ್ತೀರ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಪೇಜಿಂದ ಯಾರು ನೋಡ್ತಾ ಇದ್ದೀರಾ ಹಾಗೆ ಪೇಜ್ನ ಫಾಲೋ ಮಾಡಿಕೊಡಿ.
ಇದು ಒಂದು ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಇವರೆಲ್ಲನೂ ಹರಕೃಷ್ಣ ಹಾರ ಆಡೋದು. ಇದು ತರಕಾರಿ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಒಳಗಡೆ ಇದು ಕಿಚೂರಿ ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಮಾಡೋರು ಇವರು ಒಬ್ಬರು ತಾತ ಅಂತೀವಿ, ನಾನು ತಾತ ಆಗಬೇಕು. ಈ ಅಜ್ಜಿ ಬಂದು ಕೈಯಲ್ಲಿ ಹಾರ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಇವೆಲ್ಲ ಹುಡುಗರು ಇದ್ದಾರಲ್ಲ, ಇವರೇ ಆಟ ಆಡೋದು ತೆಂಗಿನ ಕೈ ಇಟ್ಕೊಂಡು. ಮತ್ತೆ ನೋಡಿ ಫುಲ್ಲು ಫ್ರೀ ಫೈರ್ ಇದು ಟೀಮ್ ಒಂದು ನೋಡಿ, ಎಲ್ಲರೂ ಫ್ರೀ ಫೈರ್ ಗೇಮ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇದು ಮೇಲ್ಗಡೆ ನೋಡ್ತಿದ್ರಲ್ಲ, ಇದು ಎಲ್ಲ ಜೋರ. ಇದು ನೋಡ್ತಿದ್ರಲ್ಲ, ಇದು ಒಂದು ಗೀತಾ ಭಾಗವತೆ. ಸೊ ಇವಾಗ ಮನೆಗೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಪೂಜಾರಿಯವರು ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ಇದೆಯಲ್ಲ, ಅದು ತೆಂಗಿನ ಮರ ಇದೆ, ಮತ್ತು ಇನ್ನು ಇನ್ನೊಂದು ಫ್ರೂಟ್ಸ್ ಇದೆ. ಇದು ಒಂದು ಚಿಕ್ಕ ಚಿಕ್ಕ ಹುಡುಗರೆಲ್ಲ ಹೆಸರು ಕೇಳ್ತಾ ಇದ್ದೀನಿ.
ಹಾ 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 ಹಾ
ಸೊ ಇವಾಗ ಬನ್ನಿ ನಿಮಗೆ ತೋರಿಸ್ತೀನಿ ನಾವು ಯಾವ ಥರ ನೀರು ಯೂಸ್ ಮಾಡ್ತೀವಿ. ಇದು ಒಂದು ಪಂಪ್ ಸೆಟ್ ಅಂತಾರೆ ನಮ್ಮ ಕಡೆ, ನಾವು ಕಾಲ್ ಅಂತೀವಿ. ಜಾಸ್ತಿ ಏನಿಲ್ಲ, ಇಪ್ಪತ್ತೈದು ಫೀಟ್ಸ್ ಮಾತ್ರ ಇದು ಇರೋದು. ಮತ್ತೆ ಇದು ಕುಡಿಯೋಕೆ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಇವಾಗ ಬಂದು ಹುಡುಗರೆಲ್ಲ ಯಾಕೆ ಸ್ನಾನ ಮಾಡ್ತಾ ಇದ್ದಾರೆ ಇವಾಗ ನಿಮ್ಗೆ ಗೊತ್ತಾಗುತ್ತೆ ಈ ಮುಂದೆನೆ. ಸೊ ನಡ್ರಿ ಹೋಗೋಣ, ಮುಂದೆಗಡೆ ಏನಾಗುತ್ತೆ, ಯಾಕೆ ಸ್ನಾನ ಮಾಡ್ತಾ ಇದ್ದಾರೆ ಹುಡುಗರು ಎಲ್ಲ ಸೇರ್ಕೊಂಡು. ಇದು ಒಂದು ಮನೆ ಒಳಗಡೆ ಎಲ್ಲ ಪೂಜೆ ಆಯಿತು. ತಲೆ ಮೇಲೆ ಇದೆಯಲ್ಲ ಅದು ಬಂದು ತೆಂಗಿನಕಾಯಿ ಎಲ್ಲ. ಮತ್ತೆ ಇವಾಗ ಆಚೆಗಡೆ ಹೋಗೋದು. ಇಲ್ಲಿ ಬಂದು ನಾವು ಆಟ ಆಡೋದು. ಇಲ್ಲಿ ಸ್ವಲ್ಪ ಹರಕೃಷ್ಣ ಆಟ ಆಡ್ಬಿಟ್ಟು ಪೂಜೆ ಮಾಡಿಕೊಂಡು ಇವಾಗ ಆಟ ಆಡೋಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಇವೆಲ್ಲ ಹುಡುಗರು ಎಲ್ಲ ಆಟ ಆಡೋದು, ಬನ್ನಿ ನೋಡೋಣ.
ಅಲ್ಲಿ ಏನಾಗ್ತಾ ಇತ್ತು ಅಂತ ಹೇಳ್ತೀನಿ ಇವಾಗ ನಿಮ್ಗೆ ಎಲ್ಲರಿಗೂ. ಆ ತೆಂಗಿನಕಾಯಿ ಬಂದು ಒಬ್ರು ಇಟ್ಕೊಂಡು ಫುಲ್ಲು ಇಟ್ಕೋತಾರೆ, ಅದನ್ನ ತೆಗಿಬೇಕು ಅವ್ರಿಂದ. ನೆಕ್ಸ್ಟ್ ಬಂದು ಯಾರು ತೆಗಿತಾರೆ ಅವರೇ ಮತ್ತೆ ಇಟ್ಕೋತಾರೆ. ಅದು ಬಂದು ಒಬ್ರಿಗಿಂತ ಒಬ್ರು ತೆಗಿಬೇಕು, ಒಬ್ರಿಗಿಂತ ಒಬ್ರು ಇಟ್ಕೋಬೇಕು. ಈ ಥರ ಇದು ಆಟ.
ওই টিনের অধীন না যান, টিনের অধীন না যান, ওই টিনের অধীন না যান, ওদি নিয়ে যাও, ওদি যাও, ওদি যাও, ওদি যাও, ওদি যাও, ও বাঁকা নিয়ে যাও, ও বাঁকা নিয়ে যাও।
ಸೊ ಇವಾಗ ಬಂದು ಆಟ ಆಡಿದಾಯಿತು. ಇವಾಗ ಲಾಸ್ಟಲ್ಲಿ ಇದು ಒಂದು ಒಂದು ರೌಂಡ್ ಹೊಡಿಬೇಕು ಅಂತ ನಿಯಮ ಇದೆ. ಇದು ಎಲ್ಲ ಮಿಡಲಲ್ಲಿ ಚಿಕ್ಕ ಚಿಕ್ಕ ಹುಡುಗರು ಕೂಡಿಸ್ಕೊಂಡು ಒಂದು ರೌಂಡ್ ಹೊಡಿಬೇಕು. ಇದು ರೌಂಡ್ ಹೊಡೆಯೋದಾಯಿತು. ಇವಾಗ ಬಂದು ಎಲ್ಲರೂ ಸ್ನಾನ ಮಾಡ್ಕೊಂಡು ಪ್ರಸಾದ ತಿಂತಾರೆ. ಸೊ ಇದು ಒಂದು ಪ್ರಸಾದ ತಿಂತಾ ಇದ್ದೀವಿ. ಎಲ್ಲರೂ ಬಂದಿದ್ದಾರೆ. ನಾನು ಲಾಸ್ಟಲ್ಲಿ ವೀಡಿಯೋ ಮಾಡಿದ್ದೀನಿ. ಈ ಟೀಮ್ನ ಇರೋದು ಅಲ್ಲಿ ಆಟ ಆಡೋದು ನೋಡಿ ಎಲ್ಲರೂ ಹೆಂಗೆ ಕಾಣಿಸ್ತಾ ಇದೆ.